ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆ ನಾಲ್ಕು ಕಾಲಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಅಮ್ಮನ ಮನೆಯಲ್ಲಿ ಹಾಲು ಉಕ್ಕಿಸ್ತಾ ಇದ್ರು, ಹೊಸ ಮನೆದು. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿದ್ವಿ. ಹೊಸ ಬಿಲ್ಡಿಂಗ್ ಇದು, ನಿನ್ನೆ ಅಷ್ಟೇ ಗೃಹ ಪ್ರವೇಶ ಆಗಿದೆ. ಬಿಲ್ಡಿಂಗ್ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಗಣೇಶ ಕಾಣಿಸಿದ್ರು. ಸೊ ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರಿಂದ ನಿನ್ನೆ ಏನು ಕ್ಲೀನ್ ಮಾಡೋದು ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿ ಹಾಲು ಉಕ್ಸೋಣ ಅಂತ ಬಂದಿದ್ವಿ. ಎಲ್ಲ ಕ್ಲೀನಾಗಿ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ಏಳು ಕಾಲು ಆಗೇ ಹೋಯಿತು. ಇನ್ನು ನನ್ನ ತಮ್ಮ ಅವನ ಫ್ರೆಂಡ್ಸು ಎಲ್ಲ ಸೇರಿ ಗಣೇಶ ಕೂರಿಸ್ತಿದ್ದಾರೆ. ಸೊ ಹಾಗಾಗಿ ಅವನು ಹೂವು ತರಬೇಕು ಅಂತ ಮಾರ್ಕೆಟ್ಗೆ ಹೋಗಿದ್ದ. ಮನೆ ಕ್ಲೀನ್ ಮಾಡಿ ಎಲ್ಲರೂ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಏಳು ಕಾಲು ಆಗಿತ್ತು.
ಹಾ, ಉಕಾಯ್ ಖಾಯ್ ಆ
ಸಕ್ಕರೆ ಹಾಕ್ರಿ, ಸಕ್ಕರೆ ಹಾಕ್ರಿ.
ಸಕ್ಕರೆ ಸಕ್ಕರೆ ಸಕ್ಕರೆ.
ನೀನು ಹಾಕಪ್ಪ.
ಹಾಕೋ.
ನೀನು ಹಾಕಪ್ಪ.
ಒಂದು ಸರಿ ತಗೊಂಡು ಮೂರು ಸಲ ಹಾಕು. ಸಕ್ಕರೆ ತಗೊಂಡು ಹಾಕು. ಸಾಕು ಸಾಕು, ಜಾಸ್ತಿ ಸ್ವೀಟ್.
ನೀನೊಂದ್ಸಲ ಹಾಕೋ.
ಹಾಕಪ್ಪ.
ಮೂರು ಸಲ ಸುಮ್ಮನೆ ಕೈ ಹಿಂಗೆ ಹಿಂಗೆ ಅನ್ರಿ.
ಆ, ಸಾಕು.
ಬರವ ನೀನು. ಎರಡು ಕೈಲಿ.
ನಾಲ್ಕು ತಂಗುಕ್ಲಿ.
ಸೂಪರ್ ಸೂಪರ್, ತಿರ್ಗಾ ಹೋಗ್ಕೊಡ್ತು. ಸೂಪರ್.
ಉಕ್ಲಾ, ಇನ್ನೊಂದ್ಸಲ ಉಕ್ಲಾ.
ಸೂಪರ್ ಸೂಪರ್ ಸೂಪರ್, ಹೊಡಿ ಚಪ್ಪಲಿ ಚಪ್ಪಲಿ.
ಅನ್ರಿ ಅನ್ರಿ, ಹಾಲು ತಂಗುಕ್ಲಿ ಅನ್ರಿ.
ಬಿಡಿ, ಹಾಲು ಕೂತ್ಬಿಡ್ಲಿ ನಮ್ಮ ಮನೇಲಿ ಅಲ್ವಾ? ಹಾಲು ಕೂತ್ಬಿಡ್ಲಿ ನಮ್ಮ ಮನೇಲಿ ದೊಡ್ಡ.
ನೆಮ್ಮದಿ ಸಾಕು.
ಸಂತೋಷ ಎಲ್ಲ. ಸೊ ಅದಾದಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ರು. ಮಲ್ಕೊಳಪ್ಪ ಅಂತ ಕೇಳಿದೆ, ನಾಲ್ಕು ಗಂಟೆಗೆ ನಮ್ಮ ಜೊತೆನೇ ಎದ್ದಿದ್ದ ಇವನು. ಮನೇಲಿ ಏನು ತಿಂಡಿ ಮಾಡೋಕ್ಕಾಗಲ್ಲ ಅಂತಂದು ಹೋಟೆಲಿಂದನೇ ತಂದರು ನಮ್ಮಪ್ಪ. ಮನೆಯದು ಐಟಮ್ಗಳೆಲ್ಲ ಶಿಫ್ಟ್ ಮಾಡೋದು ಇನ್ನೂ ಬೇಕಾದಷ್ಟಿತ್ತು. ಸೊ ಗಾಡಿ ಬರೋಕ್ಕೆ ಮುಂಚೆ ಕೆಲವೊಂದಷ್ಟು ಸಣ್ಣ ಪುಟ್ಟ ಐಟಮ್ಗಳನ್ನ ಗಾಡಿ ಮೇಲೆ ಇಟ್ಕೊಂಡು ಬಂದಿದ್ರು, ಅಂದರೆ ಬೈಕಲ್ಲೇ ತಂದಿದ್ರು. ತಿಂಡಿ ತಿನ್ನಿಸಿದ್ದೆ ತಡ, ನಿದ್ದೆ ಮಾಡಿಬಿಟ್ಟ. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ಪುಟಾಣಿ vlog. Thank you so much for watching.